ಡಾ. ಬಿ ಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಇದೇ ಮೇ 25ರಂದು ಬೆಳಗ್ಗೆ 9:30ಕ್ಕೆ ಯಳಸಂಗಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಡಾ. ಬಿ ಆರ್ ಅಂಬೇಡ್ಕರ್ ಅವರ ಮೆರವಣಿಗೆ ಮೂಲಕ ಅವರ ವಿಚಾರಧಾರೆಗಳನ್ನು ತಿಳಿಸುವ ಮೂಲಕ ನಡೆಯುತ್ತದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜನಪ್ರಿಯ ಶಾಸಕ ಬಿಆರ್ ಪಾಟೀಲ್ ಅವರು ಮಾಡಲಿದ್ದಾರೆ. ಸಭೆಯ ಅಧ್ಯಕ್ಷತೆಯನ್ನು ದಲಿತ ಸೇನೆಯ ರಾಜ್ಯ ಅಧ್ಯಕ್ಷ ಹನುಮಂತ ಯಳಸಂಗಿ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಜರುಗಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ದಲಿತ ಸೇನೆ ಗ್ರಾಮ ಶಾಖೆ ಯಳಸಂಗಿ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ದಿನಾಂಕ 25/5/2025ರಂದು ವರ್ಣರಂಜಿತ ಮೆರವಣಿಗೆಯೊಂದಿಗೆ ಬಾಬಾ ಸಾಹೇಬರ ವಿಚಾರಧಾರೆಗಳನ್ನು ಯಳಸಂಗಿ ಗ್ರಾಮದಲ್ಲಿ ಪ್ರತಿ ಮನೆ ಮನೆಗೂ ಹಂಚುವ ಒಂದು ಕೆಲಸ ಮಾಡಿದ್ವಿ. ವರ್ಣರಂಜಿತ ಮೆರವಣಿಗೆ ಉದ್ಘಾಟಕರಾಗಿ ಶ್ರೀ ಸುಭಾಷ್ ಆರ್ ಗುತ್ತೇದಾರ್, ಮಾಜಿ ಶಾಸಕರು ಆಳಂದ್. ಸಭೆ ಅಧ್ಯಕ್ಷತೆಯನ್ನು ಶ್ರೀ ಹನುಮಂತ್ ಜಿ ಯಳಸಂಗಿ, ಖ್ಯಾತ ನ್ಯಾಯವಾದಿಗಳು ಹಾಗೂ ರಾಜ್ಯಾಧ್ಯಕ್ಷರು ದಲಿತ ಸೇನೆ. ಪಂಚಶೀಲ ಧ್ವಜಾರೋಹಣವನ್ನು ಶ್ರೀ ತಿಪ್ಪಯ್ಯ ಗುತ್ತೇದಾರ್, ಬಿಜೆಪಿ ಮುಖಂಡರು ಯಳಸಂಗಿ. ಭಾವಚಿತ್ರಕ್ಕೆ ಪೂಜೆ ಶ್ರೀ ಸಂತೋಷ್ ಹಾದಿಮನಿ, ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಕಲಬುರಗಿ. ಮುಖ್ಯ ಭಾಷಣಕಾರರಾಗಿ ಅನಿಲ್ ಟಿಂಗಳೆ, ಉಪನ್ಯಾಸಕರು ಹಾಗೂ ಬಹುಜನ ಚಿಂತಕರು ಕಲಬುರಗಿ ಹಾಗೂ ಸುರೇಶ್ ಬಡಿಗಾರ್, ಪತ್ರಕರ್ತರು ಹಾಗೂ ಸಾಹಿತಿಗಳು ಕಲಬುರಗಿ. ಮುಖ್ಯ ಅತಿಥಿಗಳಾಗಿ ಶಾಮರಾವ್ ಪ್ಯಾಟೆ, ಜೆಪಿ ಸಂಸ್ಥೆಯ ಅಧ್ಯಕ್ಷರು ಮಾಡ್ಯಾಳ್. ಈ ಒಂದು ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಬಂತೆ ಅಮರಜ್ಯೋತಿ ಧ್ಯಾನ ಭೂಮಿ ಬುದ್ಧವಿಹಾರ ಬೆಳಮಗಿ ವಹಿಸಿದ್ದು ಹಾಗೂ ಗುರುಪಾದಲಿಂಗ ಶಿವಯೋಗಿಗಳು ಶ್ರೀ ಸಿದ್ಧಾರೂಢ ವಿರಕ್ತ ಮಠ ಯಳಸಂಗಿ ಹಾಗೂ ಪರಮಾನಂದ ಮಹಾಸ್ವಾಮಿಗಳು ಸಿದ್ಧಾರೂಢ ಮಠ ಯಳಸಂಗಿ ಹಾಗೂ ಉದ್ಘಾಟಕರಾಗಿ ಶ್ರೀ ಬಿ ಆರ್ ಪಾಟೀಲ್, ಜನಪ್ರಿಯ ಶಾಸಕರು ಆಳಂದ್ ಹಾಗೂ ಯೋಜನಾ ಆಯೋಗದ ಉಪಾಧ್ಯಕ್ಷರು Karnataka ಸರ್ಕಾರ. ಸಭೆ ಅಧ್ಯಕ್ಷತೆಯನ್ನು ಹನುಮಂತ್ ಜಿ ಯಳಸಂಗಿ, ಖ್ಯಾತ ನ್ಯಾಯವಾದಿಗಳು ಹಾಗೂ ರಾಜ್ಯಾಧ್ಯಕ್ಷರು ದಲಿತ ಸೇನೆ. ನೀಲಿ ಧ್ವಜಾರೋಹಣವನ್ನು ಕವಿತಾ ಧನಂಜಯ ಎಲ್ಲಿ, ಅಧ್ಯಕ್ಷರು ಗ್ರಾಮ ಪಂಚಾಯತಿ ಯಳಸಂಗಿ. ಭಾವಚಿತ್ರ ಪೂಜೆ ಜಗದೀಶ್ kalburgi, PDO, ಗ್ರಾಮ ಪಂಚಾಯತಿ ಯಳಸಂಗಿ. ಜ್ಯೋತಿ ಬೆಳಗೂರು ಗುರುನಾಥ್ ಎಂ ಶಿವಪುರೆ, ನಿವೃತ್ತ ಶಿಕ್ಷಕರು ಯಳಸಂಗಿ. ಮುಖ್ಯ ಭಾಷಣಕಾರರು.
334ನೇ ಜಯಂತಿ ಯಳಸಂಗಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ದಿನಾಂಕ 25/5/2025ರಂದು ಬೆಳಗ್ಗೆ 9:30 ಗಂಟೆಗೆ ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್, ಜನಪ್ರಿಯ ಶಾಸಕರು ಹಾಗೂ ಯೋಜನಾ ಆಯೋಗದ ಉಪಾಧ್ಯಕ್ಷರು, Karnataka ಸರ್ಕಾರ, ಸಭೆಯ ಅಧ್ಯಕ್ಷರು ಹನುಮಂತ್ ಜಿ ಯಳಸಂಗಿ, ಖ್ಯಾತ ನ್ಯಾಯವಾದಿಗಳು ಮತ್ತು ರಾಜ್ಯಾಧ್ಯಕ್ಷ ದಲಿತ ಸೇನೆ ಬೆಂಗಳೂರು. ನೀಲಿ ಧ್ವಜಾರೋಹಣ ಕವಿತಾ ಧನಂಜಯ ಎಲ್ದೆ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಯಳಸಂಗಿ. ಭಾವಚಿತ್ರ ಪೂಜೆ ಜಗದೀಶ್ kalburgi, PDO, ಗ್ರಾಮ ಪಂಚಾಯತ್ ಯಳಸಂಗಿ. ಜ್ಯೋತಿ ಬೆಳಗಿಸುವವರು ಗುರುನಾಥ್ ಎಂ ಶಿವಪುರ, ನಿವೃತ್ತ ಶಿಕ್ಷಕರು ಯಳಸಂಗಿ. ಮುಖ್ಯ ಭಾಷಣಕಾರರು ಡಾಕ್ಟರ್ ಅನಿಲ್ ಟೆಂಗಡೆ, ಉಪನ್ಯಾಸಕರು ಹಾಗೂ ಬಹುಜನ ಚಿಂತಕರು ಕಲಬುರಗಿ.
ಹಾಗೂ ವರ್ಣಜಿತ ಮೆರವಣಿಗೆ ಉದ್ಘಾಟಕರಾಗಿ ಸುಭಾಷ್ ಆರ್ ಗುತ್ತೇದಾರ್, ಮಾಜಿ ಶಾಸಕರು ಆಳಂದ್, ಸಭೆಯ ಅಧ್ಯಕ್ಷ ಹನುಮಂತ್ ಜಿ ಯಳಸಂಗಿ, ಖ್ಯಾತ ನ್ಯಾಯವಾದಿಗಳು ಹಾಗೂ ರಾಜ್ಯಾಧ್ಯಕ್ಷ ದಲಿತ ಸೇನೆ ಬೆಂಗಳೂರು, ಪಂಚಶೀಲ ದೊರೆ ತಿಪ್ಪಯ್ಯ ಗುತ್ತೇದಾರ್, ಬಿಜೆಪಿ ಮುಖಂಡರು, ಭಾವಚಿತ್ರ ಪೂಜೆ ಸಂತೋಷ್ ಹಾದಿಮನಿ, ಬಿಜೆಪಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಪ್ರಚಾರ ಸಮಿತಿ ಅಧ್ಯಕ್ಷರು. ಯಳಸಂಗಿ ಊರು 25/5/2022 ಭವ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ 134 ಜಯಂತಿ ಆಚರಿಸಲಾಗಿದ್ದು, ಭವ್ಯ ಎಲ್ಲ ಹಿಂದೂ, ಲಿಂಗಾಯತ್ ಮತ್ತು ಎಲ್ಲ ಜಾತಿ, ಮುಸ್ಲಿಂ ಎಲ್ಲ ಜಾತಿ ಸಮುದಾಯವರು ಸೇರಿ ಎಲ್ಲ ಒಗ್ಗಟ್ಟಾಗಿ ನಾವು ಈ ಜಯಂತ್ಯೋತ್ಸವನ ಆಚರಣೆ ಮಾಡಲಾಗಿದೆ.
ಎಷ್ಟು ಗಂಟೆ ಸರ್?
9:30.
9:30.
ಹಾಂ ಸರ್, ಮೆರವಣಿಗೆ ಆದರೆ ಉದ್ಘಾಟನಾ ಇದು ಬಹಿರಂಗ ಸಭೆ 9:30ಕ್ಕೆ ಅದ ರೀ. ಉದ್ಘಾಟಕ ಮೆರವಣಿಗೆ 2 ಗಂಟೆ ಅದ.